ಪ್ರೀತಿಯ ನಮ್ಮ ನುಂಕೆ ಜ್ಯೋತಿ ಚಾನಲ್ ನೋಡುವ ಭಕ್ತಾದಿಗಳೇ ಹಾಗೂ ಸ್ನೇಹಿತರೇ, ನಿಮಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಹೇಳಿರುವಂತೆ ರಾಜ ಕಾಟಣ್ಣ ರಾಜ ಬಲ್ಲಾಳರಾಯರ ಕೂಡ್ಲಿಗೆ ತಾಲೂಕು ಜರ್ಮೆಲೆ ಕೋಟೆಯಲ್ಲಿ ನಡೆದ ಘನಘೋರ ಯುದ್ಧದಲ್ಲಿ ರಾಜ ಕಾಟಣ್ಣನ ಸೈನ್ಯದ ಆರ್ಭಟಕ್ಕೆ ತಾಳಲಾರದೆ ಬಲ್ಲಾಳನ ಸೇನಾ ದಂಡನಾಯಕ ಭೂಮರಾಯನು ನಮ್ಮ ಸೈನ್ಯವು ಜಯ ಸಾಧಿಸುವುದು ತುಂಬ ಕಷ್ಟಕರವೆಂದು ತಿಳಿಸಿ ರಾಜ ಬಲ್ಲಾಳನ ಅಪ್ಪಣೆಯಂತೆ ಕಾಟಣ್ಣನ ಸೈನ್ಯದ ಮೇಲೆ ಮದ್ದು ಗುಂಡುಗಳು, ಪಿರಂಗಿ ಗುಂಡುಗಳನ್ನು ಆರಿಸಲು ಆದೇಶ ಮಾಡಿದನು. ಆ ಪಿರಂಗಿ ಗುಂಡುಗಳ ಆದೇಶಕ್ಕೆ ಕಾಟಣ್ಣನ ಸೈನ್ಯ ಚಿಂತಾಕ್ರಾಂತವಾಗಿ ತಬ್ಬಿಬ್ಬಲು ಆಯಿತು. ಏಕೆಂದರೆ ವೀಕ್ಷಕರೇ, ನಿಮಗೆ ತಿಳಿದಿರಲಿ, ಅಲ್ಲಿಯ ತನಕ ಕಾಟಣ್ಣನ ಸೈನ್ಯವು ಯಾವ ಮದ್ದು ಗುಂಡುಗಳ ಜೊತೆ ಪಳಗಿರುವುದಿಲ್ಲ. ಆಗ ಕಾಟಣ್ಣನು ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ ಏನೆಂದರೆ, ಒಂದು ವೇಳೆ ಆ ರಾಜ ಬಲ್ಲಾಳನ ಪಿರಂಗಿ ಗುಂಡುಗಳ ದಾಳಿ ಶುರು ಮಾಡಿದರೆ ನಮ್ಮ ಸೈನ್ಯವು ಸೋಲುವುದು ಖಚಿತ ಎಂದು ತಿಳಿದ ನಂತರ ರಾಜ ಕಾಟಣ್ಣನು ಅಸಹಾಯಕನಾಗಿ ನಿಲ್ಲುತ್ತಾನೆ. ಅಣ್ಣನು ತನ್ನ ಮನಸ್ಸಿನಲ್ಲಿಯೇ ತುಬ್ಬದಮ್ಮ ದೇವಿಯನ್ನು ನೆನೆಸಿಕೊಂಡು, ಯುದ್ಧ ಬೇಡ ಕಾಟಣ್ಣ, ರಕ್ತಪಾತ ಹಿಂಸೆಗಳನ್ನು ಮಾಡಬೇಡ, ನನ್ನ ತಮ್ಮ ಕಾಲಭೈರವನು ಸಹ ನಿನಗೆ ಪಟ್ಟಾಭಿಷೇಕ ಮಾಡುವಾಗ ಇದೇ ರಾಜಧರ್ಮದ ಉಪದೇಶ ಮಾಡಿದ್ದನು ಎಂದು ಹೇಳುವ ಮಾತು ನೆನಪಿಸಿಕೊಳ್ಳುತ್ತಾನೆ ಕಾಟಣ್ಣ. ಹೀಗೆ ಅಸಹಾಯಕವಾಗಿ ನಿಂತಿದ್ದ ರಾಜ ಕಾಟಣ್ಣನನ್ನು ಸೇನಾಧಿಪತಿಯಾಗಿದ್ದ ತುಬ್ಬದಮ್ಮ ದೇವಿಯು ಆ ಅಧರ್ಮ ಯುದ್ಧವನ್ನು ನೋಡುತ್ತಾಳೆ. ಸ್ನೇಹಿತರೆ, ಆ ಅಧರ್ಮ ಯುದ್ಧ ಏನೆಂದರೆ, ಆಗಿನ ಯುದ್ಧ ಕಾಲದ ಶಸ್ತ್ರನೀತಿಗಳ ಪ್ರಕಾರ ಕತ್ತಿಗೆ ಕತ್ತಿ ಯುದ್ಧ, ಪಿರಂಗಿ ಗುಂಡುಗಳಿಗೆ ಪಿರಂಗಿ ಗುಂಡುಗಳ ಯುದ್ಧ, ಮಲ್ಲ ಯುದ್ಧಕ್ಕೆ ಮಲ್ಲ ಯುದ್ಧ ನಡೆಯಬೇಕಿತ್ತು. ಆದರೆ ಇಲ್ಲಿ ಕಾಡು ಜನರ ಸೈನ್ಯದೊಂದಿಗೆ ಕಾಟಣ್ಣ ಅವನ ವಿರುದ್ಧ ಬಲ್ಲಾಳನು ಸೈನ್ಯಕ್ಕೆ ಪಿರಂಗಿ ಗುಂಡುಗಳ ದಾಳಿಗೆ ಆದೇಶ ಮಾಡಿದ್ದನು. ತುಪ್ಪದಮ್ಮ ದೇವಿ, ಈ ಬಲ್ಲಾಳನ ಪಿರಂಗಿ ಗುಂಡುಗಳು ಆದೇಶ ಯುದ್ಧ ಧರ್ಮಕ್ಕೆ ವಿರುದ್ಧವಾದದ್ದು. ಏಕೆಂದರೆ ಕಾಟಣ್ಣನ ಸೈನ್ಯದಲ್ಲಿ ಕತ್ತಿ ಕಾಲ್ದಳ ಸೈನ್ಯವಿದ್ದು ಪಿರಂಗಿ ಮದ್ದು ಗುಂಡುಗಳು ಒಂದಿಲ್ಲವೆಂದು ಇದು ಧರ್ಮ ಪಾಲನೆ ಯುದ್ಧವಾಗಲ್ಲ, ಇದು ಅಧರ್ಮ ಯುದ್ಧವಾಗುವುದು ಬೇಡವೆಂದು ಸೇನಾಧಿಪತಿಯಾದ ತುಬ್ಬದಮ್ಮ ದೇವಿ ನಿರ್ಣಯ ಕೈಗೊಂಡಳು. ರಾಜ ಕಾಟಣ್ಣನು ತಕ್ಷಣವೇ ಆ ರಣರಂಗದಲ್ಲಿ ಕಾದಾಡುತ್ತಾ ಸೇನಾಧಿಪತಿಯಾದ ತುಬ್ಬದಮ್ಮ ದೇವಿಯನ್ನು ಸ್ಮರಿಸಿಕೊಂಡನು.
ಸ್ಮರಣೆಗೆ ಸ್ಪಂದಿಸಿದ ತುಬ್ಬದಮ್ಮ ದೇವಿಯು ದೂರದೃಷ್ಟಿಯಿಂದ ನೋಡಿ ತಕ್ಷಣವೇ ಜರಮಲೆ ದುರ್ಗಮ್ಮನಾಗಿ ಅವತರಿಸಿ ಆ ಬಲ್ಲಾಳನ ಪಿರಂಗಿ ಗುಂಡುಗಳು ದಾಳಿ ಮಾಡಿದ ತಕ್ಷಣ ಪಿರಂಗಿ ಮದ್ದು ಗುಂಡುಗಳ ಮೇಲೆ ಮಾಯದ ಮಳೆಯನ್ನು ಸುರಿಸಿದಳು. ಆ ಬಲ್ಲಾಳನ ಪಿರಂಗಿ ಗುಂಡುಗಳು ಬೆಂಕಿಯ ಮೇಲೆ ನೀರು ಸುರಿದಂತೆ ನಂದಿ ಹೋದವು. ತನ್ನ ಪಿರಂಗಿ ಗುಂಡುಗಳು ಮಾಯದ ಮಳೆಯಿಂದ ನಂದಿ ಹೋಗಿ ಮದ್ದುಗುಂಡುಗಳು ಸಿಡಿಯುವುದಿಲ್ಲ ಎಂಬ ಮಾಹಿತಿ ಭೂಮರಾಯನು ಬಲ್ಲಾಳನಿಗೆ ತಿಳಿಸುತ್ತಾನೆ. ಆಗ ಬಲ್ಲಾಳನು ದಿಗ್ಭ್ರಾಂತನಾಗುತ್ತಾನೆ. ಆಗ ಬಲ್ಲಾಳನು, ಯಾರು ಆ ಮಾಯಾವಿ ಸೇನಾಧಿಪತಿ? ಅವಳು ಸಾಮಾನ್ಯ ಮನುಷ್ಯಳಾಗಿರಲು ಸಾಧ್ಯವಿಲ್ಲ ಎಂದು ಅರಿತನು. ಆದರೂ ತನ್ನ ಶೌರ್ಯ ಸಾಮರ್ಥ್ಯಕ್ಕಾಗಿ ಯುದ್ಧವನ್ನು ಮುಂದುವರಿಸಿದನು. ಬಲ್ಲಾಳರಾಯನು ಆ ಪಿರಂಗಿ ಮುದ್ದು ಗಂಡುಗಳು ಆರದೆ ಸಿಡಿಯದೇ ಇರುವುದನ್ನು ನೋಡಿದ ಕಾಟಣ್ಣನಿಗೆ ಅಪರಿಮಿತ ಸಂತಸಗೊಂಡು ತನ್ನ ಸೈನಿಕರಿಗೆ ಗೆಲುವನ್ನು ಗುರಿಯನ್ನಾಗಿಸಿ ಹುರಿದುಂಬಿಸಿದನು. ಹೀಗೆ ಘನಘೋರ ಯುದ್ಧ ಕೆಲ ದಿನ ಮುಂದುವರೆದು ಕೊನೆಗೂ ಬಲ್ಲಾಳನು ಸೋತು ರಾಜ ಕಾಟಣ್ಣನು ತುಬ್ಬದಮ್ಮ ದೇವಿಯ ಆಶೀರ್ವಾದದಿಂದ ವಿಜಯ ಪತಾಕೆಯನ್ನು ಆರಿಸುತ್ತಾನೆ. ಪ್ರೀತಿಯ ಸ್ನೇಹಿತರೆ, ಇದು ಬರೀ ಕಾಲ್ಪನಿಕ ಕಥೆಯೂ ಅಲ್ಲ, ಐತಿಹಾಸಿಕ ಪುರಾಣ ಪುಣ್ಯಕಥೆ ಗ್ರಂಥಗಳಲ್ಲೂ ದಾಖಲಾತುಗಳೊಂದಿಗೆ ಈಗಲೂ ಇದ್ದಾವೆ. ಸ್ನೇಹಿತರೆ, ಮುಂದೆ ಏನಾಯಿತು ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹೀಗೆ ಎಲ್ಲ ಸಂಚಿಕೆಗಳನ್ನು ನೋಡಲು ಈ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬರ್ ಆಗಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು. Neelakantappa, B S N L, Hangal, Molakalmuru taluk.